ತಂಗಿ, ನಿಮ್ಮ ಹೆಸರು?
ಸರ್, ಅಂಕಿತಾ ಬಸಪ್ಪ ಕೊಣ್ಣೂರ್ ಅಂತ.
ನಿಮ್ಮ ಊರು ರೀ?
ಸರ್, ಊರು ವಜ್ರಮಟ್ಟಿ, ಮುಧೋಳ ತಾಲೂಕು.
ನಿಮ್ಮ ಸ್ಕೂಲ್ ಯಾವ್ದು?
ಸರ್, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮೆಳ್ಳಿಗಿರಿ ಸರ್, ತಾಲೂಕು ಮುಧೋಳ.
ಹ್ಞೂ ಹ್ಞೂ ನಿಮ್ಗೆ ಖುಷಿ ಭಾಳ ಆಗೈತೆ ರೀ?
ಫುಲ್ ಖುಷಿಯಾಗಿದೆ ಸರ್. ನಮಗಿಂತ ನಮ್ಮ ಟೀಚರ್ಸ್ಗೆ, ಪೇರೆಂಟ್ಸ್ಗೆ ಫುಲ್ ಖುಷಿ ಆಗಿದೆ.
ಮುಂದಿನ ನಿಮ್ಮ ಕನಸು?
ಸರ್, PU science ಮಾಡ್ಕೊಂಡು ಆ ನಂತರ IAS officer ಆಗಬೇಕು.
ಆಯ್ತು, congratulation.
Thank you sir.
ರೀ, ನಿಮ್ಮ ಸ್ಕೂಲ್ ರೀ?
ಸರ್, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮೆಳ್ಳಿಗಿರಿ ಸರ್.
ಹಾಂ ರೀ, ನೀವು ಮುಂದೆ ಏನು ಮಾಡ್ಬೇಕಂತ ಮಾಡಿರಿ?
ಸರ್, ಈಗ ಸದ್ಯಕ್ಕೆ PU science ಮಾಡಿ ಆಮೇಲೆ IAS officer ಆಗ್ಬೇಕು.
ಹಾಂ ರೀ, ಇವ್ರು ನಿಮ್ಮ ತಂದೆ ತಾಯಿ ರೀ? ನಿಮ್ಗೆ ತಮ್ಮಗಳು?
ತಮ್ಮ ಇಬ್ರಿದ್ದಾರೆ ಸರ್.
ಹಾಂ, ಅವರು ಏನು ಮಾಡ್ತಾರೆ ಈಗ?
ಅವರು ಒಬ್ಬ 7th standard sir, ಇನ್ನೊಬ್ಬ 9th standard sir.
ಹಾಂ, ಆಯ್ತು, ಕಂಗ್ರ್ಯಾಚುಲೇಷನ್ ನಿಮ್ಗೆ.
Thank you. ಮಾತಾಡ್ಬೇಕು ಅಂತ ತುಂಬಾ ಆಸೆ ಇತ್ತು sir. Thank you so much sir. Yes sir.
ಶೆಟ್ಟಿ ಗುರುಗಳು ಹಾಗೂ ನೀಲಗುಂದ ಸರ್ ಅವರು ಕುಮಾರಿ ವಿದ್ಯಾರ್ಥಿನಿಯನ್ನ ಸನ್ಮಾನಿಸಬೇಕು. ಹಾಗೂ ಅದೇ ತರನಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ
ಎಲ್ಲ ಪತ್ರಿಕಾ ರಂಗದ ವತಿಯಿಂದ,
ಮೊದಲನೇದಾಗಿ ಸಾಧನೆ ಮಾಡಿರೋದಕ್ಕೆ ತುಂಬಾ ಖುಷಿ ಅನ್ಸುತ್ತೆ. ಟೀಚರ್ಸ್ ಮತ್ತೆ ಪೇರೆಂಟ್ಸ್ ತುಂಬಾ ಕಾನ್ಸ್ಟೆಂಟ್ ಸಪೋರ್ಟ್ ಆಗಿರೋದ್ರಿಂದ ಈ ಸಾಧನೆನ ಮಾಡೋದಕ್ಕಾಯ್ತು.
ಎಲ್ಲ ಬಳಗ ಗೌರವವನ್ನು
ಹಾಗೆ ನನ್ನ ಸನ್ಮಾನಿಸಿದಂತ ಎಲ್ರಿಗೂ thanks ಹೇಳ್ತಾ, ಸಾಧನೆ ಮಾಡೋದಕ್ಕೆ ಕೇವಲ ಗ್ರಾಮೀಣ ಹಾಗೆ ಖಾಸಗಿ ಶಾಲೆ ತುಂಬಾ ಮುಖ್ಯ ಆಗೋದಿಲ್ಲ.
ಅಭಿನಂದನೆಗಳು. ರಾಜ್ಯದಲ್ಲಿಯೇ ನಮ್ಮ ವಜ್ರಮಟ್ಟಿ ಗ್ರಾಮವನ್ನ ರೂಪಿಸ್ತಕ್ಕಂಥ ಕಾರ್ಯವನ್ನ ಮಾಡಿರ್ತಕ್ಕಂಥ ಕುಮಾರಿ ಅಂಕಿತಾ ಅವರಿಗೆ.
ಸೊ ಎಲ್ಲರೂ ಕೂಡ ಸಾಧನೆನ ಮಾಡ್ಬೋದು ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತೀನಿ.